हम डरने वाले नहीं हैं। हम ऐसे बहुत से शाह को देखे हैं, मोदी को देखे।
संविधान को कमजोर करने की बात करेंगे कि बाबा साहेब अंबेडकर जी जैसे गरीबों के मसीहा का संसद में अपमान होगा।
ಭಾರತೀಯ ಜನತಾ ಪಕ್ಷ ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಆರ್ ಎಸ್ ಎಸ್ ನ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದೇ ಭಾರತೀಯ ಜನತಾ ಪಕ್ಷ.
ಕಾಂಗ್ರೆಸ್ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕಾ ಗಾಂಧಿ ವಾದ್ರಾ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಿನ್ನೆ ಹೇಳಿಕೆಗಳಿಗೆ ಯಾಕೆ ಭಾರಿ ಪ್ರಾಮುಖ್ಯತೆ ಇದೆ? ಬೆಳಗಾವಿಯಲ್ಲಿ ಈ ನಾಯಕರು ನೀಡಿದಂತಹ ಹೇಳಿಕೆಗಳ ಬಳಿಕ ಕಾಂಗ್ರೆಸ್ ಪಕ್ಷದ ಕಾರ್ಯತಂತ್ರದ ಬಗ್ಗೆ ಏಳುವಂತಹ ನಿರ್ಣಾಯಕ ಪ್ರಶ್ನೆಗಳು ಏನೇನು? ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ಅನ್ನ ವಿಷಕ್ಕೆ ಹೋಲಿಸಿರೋದ್ರ ಪರಿಣಾಮಗಳೇನು? ತನ್ನ ವಿರುದ್ಧ ಕಾಂಗ್ರೆಸ್ ನಾಯಕರ ಅಂಥ ಬಲವಾದ ಆರೋಪಗಳಿಗೆ ಬಿಜೆಪಿ ಹೇಗೆ ಪ್ರತಿಕ್ರಿಯಿಸುತ್ತೆ? ಆರ್ ಎಸ್ ಎಸ್ ಮುಖ್ಯಸ್ಥ ಭಾಗವತ್ ಅವರ ಸಲಹೆಯನ್ನ ಬಿಜೆಪಿ ನಿರ್ಲಕ್ಷ್ಯ ಮಾಡ್ತಾ ಇದೆ ಅನ್ನುವಂತಹ ಖರ್ಗೆ ಅವರ ಆರೋಪ ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ನಡುವೆ ಆಂತರಿಕವಾಗಿ ಬೀರುವಂತಹ ಪರಿಣಾಮ ಏನು? ಬಿಜೆಪಿ ಮತ್ತು ಆರ್ ಎಸ್ ಎಸ್ ನಿಂದ ರಾಹುಲ್ ಗಾಂಧಿ ಕುರಿತ ಅವಹೇಳನಕಾರಿ ಹೇಳಿಕೆಗಳ ವಿರುದ್ಧ ಕಾಂಗ್ರೆಸ್ ನಡೆಸ್ತಾ ಇರುವಂತಹ ಆಂದೋಲನದ ಸಂಭಾವ್ಯ ರಾಜಕೀಯ ಪರಿಣಾಮಗಳೇನು? ಬೆಳಗಾವಿಯಲ್ಲಿ ಮಂಗಳವಾರ ನಡೆದಂತಹ ಕಾಂಗ್ರೆಸ್ ಬೃಹತ್ ಸಮಾವೇಶದಲ್ಲಿ ಅದರ ಹಿರಿಯ ನಾಯಕರು ಆಡಿರುವಂತಹ ಮಾತುಗಳು ಎಷ್ಟು ಮುಖ್ಯವಾದವು? ಅವು ಕಾಂಗ್ರೆಸ್ನ ಮುಂದಿನ ದಿನಗಳ ರಣತಂತ್ರದ ಬಗ್ಗೆ ಯಾವ ಸೂಚನೆಯನ್ನ ನೀಡುತ್ತವೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಖರ್ಗೆ, ಪ್ರಿಯಾಂಕಾ ಗಾಂಧಿ ಹಾಗೂ ಸಿದ್ದರಾಮಯ್ಯ ಅವರ ನಿನ್ನೆಯ ಮಾತುಗಳ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮಂಗಳವಾರ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಸಮಾವೇಶ ನಡೆಯಿತು. ಚರಕ ತಿರುಗಿಸುವ ಮೂಲಕ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅದನ್ನು ಉದ್ಘಾಟಿಸಿದ್ರು. ಚರಕ ತಿರುಗಿಸುವ ಮೂಲಕ ಖರ್ಗೆ ಅವರು ಸಮಾವೇಶಕ್ಕೆ ಚಾಲನೆ ನೀಡಿದ್ದು ಇತಿಹಾಸದ ಸನ್ನಿವೇಶವೊಂದನ್ನು ನೆನಪಿಸಿತು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಗಾಂಧೀಜಿಯವರು ಬೆಳಗಾವಿಯಲ್ಲಿ ನಡೆದಂತಹ ಸ್ವಾತಂತ್ರ್ಯ ಯೋಧರ ಸಮಾವೇಶದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಆಗ ಅವರು ಚರಕವನ್ನ ತಿರುಗಿಸುವ ಮೂಲಕನೇ ಆ ಒಂದು ಸಮಾವೇಶಕ್ಕೆ ಚಾಲನೆ ನೀಡಿದ್ರು. ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಸಮಾವೇಶ ಕಾಂಗ್ರೆಸ್ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆಯಾಗಿತ್ತು. ಸಂಸದೆ ಪ್ರಿಯಾಂಕಾ ಗಾಂಧಿ, ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳಾದ K C Venugopal, Randeep Singh Surjewala, C M Siddaramaiah, D C M D K Shivakumar, ಸಚಿವರು, ಶಾಸಕರು, ಬೇರೆ ರಾಜ್ಯಗಳ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಹಿರಿಯ ಕಾಂಗ್ರೆಸ್ ಮುಖಂಡರು ಈ ಒಂದು ಸಮಾವೇಶದಲ್ಲಿ ಪಾಲ್ಗೊಂಡಿದ್ರು. ಅನಾರೋಗ್ಯದ ಕಾರಣದಿಂದಾಗಿ ರಾಹುಲ್ ಗಾಂಧಿ ಅವರು ಈ ಸಮಾವೇಶಕ್ಕೆ ಗೈರಾಗಿದ್ರು. ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರು ಮತ್ತೆ ರಾಜ್ಯ ನಾಯಕರು ಈ ಸಮಾವೇಶದಲ್ಲಿ ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಹೊಸದಿಲ್ಲಿಯ ರಾಮಲೀಲಾ ಮೈದಾನದಲ್ಲಿ ಸಂವಿಧಾನ, ಅಂಬೇಡ್ಕರ್ ಭಾವಚಿತ್ರವನ್ನ ಸುಟ್ಟವರು ನಮಗ್ ಪಾಠ ಮಾಡೋದು ಬೇಡ ಅಂತ ಆವೇಶದಿಂದ ಖರ್ಗೆ ಅವರು ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ನಾವು ಬೆಂಕಿ ಇದ್ದ ಹಾಗೆ, ನೀವು ನಮ್ಮನ್ನ ಕೆಣಕಿದ್ರೆ ಸುಟ್ಟು ಹೋಗ್ತೀರಿ ಅಂತ ಖರ್ಗೆ ಅವರು ಎಚ್ಚರಿಸಿದ್ರು. ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನ ಮನಸ್ಮೃತಿಯಂತೆ ಇಲ್ಲ ಅಂತ ಅದನ್ನ ಮತ್ತೆ ತ್ರಿವರ್ಣ ಧ್ವಜವನ್ನ ಒಪ್ಪೋದಿಕ್ ನಿರಾಕರಿಸಿದವರು ನೀವು ಅಂತ ಖರ್ಗೆ ಅವರು ವಾಗ್ದಾಳಿ ನಡೆಸಿದ್ರು. ಸಂಸತ್ತಿನ ಎದುರು ಅಂಬೇಡ್ಕರ್ ಪ್ರತಿಮೆ ಅನಾವರಣ ಮಾಡಿದ್ದು ಇಂದಿರಾ ಗಾಂಧೀಜಿಯವರ ಕಾಲದಲ್ಲಿ. ಈಗ ಮೋದಿಜಿಯವರು ಅಂಬೇಡ್ಕರ್ ಪ್ರತಿಮೆಯನ್ನ ಸಂಸತ್ತಿನ ಮೂಲೆಯಲ್ಲಿ ಹಾಕಿದ್ದಾರೆ. ಅಂಥವ್ರು ಸಂವಿಧಾನಕ್ಕೆ ನಮಸ್ಕರಿಸುವಂತ ನಾಟಕ ಆಡ್ತಾ ಇದ್ದಾರೆ ಅಂತ ಖರ್ಗೆ ಅವರು ಟೀಕೆ ಮಾಡಿದ್ರು. ಅಂಬೇಡ್ಕರ್ ವಿಚಾರದಲ್ಲಿ ನಮ್ಮಲ್ಲಿಯೇ ಜಗಳ ಹಚ್ಚೋದಿಕ್ ಪ್ರಯತ್ನ ಪಡ್ತಿದ್ದಾರೆ ಅಂತ ಆರೋಪಿಸಿದ ಅವರು ಅಂಬೇಡ್ಕರ್ ಅವರನ್ನ ಸೋಲಿಸಿದವರು ಯಾರು ಅನ್ನುವಂಥ ಪ್ರಶ್ನೆಯನ್ನ ಎತ್ತಿದ್ರು. ಎರಡು ಬಾರಿ ಅಂಬೇಡ್ಕರ್ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡ್ತಂದವರು ಕಾಂಗ್ರೆಸ್ನವರು. ನೆಹರು ಹಾಗೆ ಗಾಂಧೀಜಿ ರಾಜ್ಯಸಭಾ ಸದಸ್ಯರಾಗಿದ್ದ ಎಂ ಆರ್ ಜೈಕರ್ ಅವರಿಂದ ರಾಜೀನಾಮೆಯನ್ನ ಕೊಡಿಸಿ ಅಂಬೇಡ್ಕರ್ ಅವರನ್ನ ಆರಿಸಿದ್ರು ಅಂತ ಖರ್ಗೆ ಅವರು ಇತಿಹಾಸವನ್ನ ನೆನಪಿಸಿದ್ರು. ನಿಮ್ಮಿಂದ ವಿಭಜನೆ ಹೊರತಾಗಿ ಏನ್ ಮಾಡೋದಕ್ಕೆ ಸಾಧ್ಯ ಅಂತ ಅವರು ಬಿಜೆಪಿ ಹಾಗೆ ಸಂಘ ಪರಿವಾರವನ್ನ ಪ್ರಶ್ನೆ ಮಾಡಿದ್ರು. ಬಿಜೆಪಿ ಹಾಗೂ ಆರ್ ಎಸ್ ಎಸ್ ನವರು ಐವತ್ತು ವರ್ಷಗಳ ಕಾಲ ತಮ್ಮ ಕಚೇರಿಯಲ್ಲಿ ತ್ರಿವರ್ಣ ಧ್ವಜವನ್ನ ಹಾರಿಸಲಿಲ್ಲ. ರಾಹುಲ್ ಗಾಂಧಿ ಅವರು ಸಂವಿಧಾನ ಪುಸ್ತಕವನ್ನ ಹಿಡಿದು ಹೋರಾಟ ಆರಂಭಿಸಿದ ನಂತರ ಈಗ ಸಂವಿಧಾನವನ್ನ ರಕ್ಷಿಸಬೇಕು ಅಂತ ಮೋದಿಜಿ ಅವರು ಹೊರಟಿದ್ದಾರೆ ಅಂತ ಖರ್ಗೆ ಟೀಕೆ ಮಾಡಿದ್ರು. ಗಾಂಧೀಜಿಯವರ ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಭಾಗವಹಿಸಬೇಡಿ ಅಂತ ಜನಸಂಘದ ಸಂಸ್ಥಾಪಕ ಶ್ಯಾಮಾ ಪ್ರಸಾದ್ ಮುಖರ್ಜಿ ಹಾಗೆ ಹೆಡ್ಗೇವಾರ್ ಹೇಳ್ತಾ ಇದ್ರು. ಆ ಚಳವಳಿ ಹತ್ತಿಕ್ಕದಿದ್ರೆ ದೊಡ್ಡ ಸಮಸ್ಯೆಯಾಗತ್ತೆ ಅಂತ ಬ್ರಿಟಿಷ್ ಗವರ್ನರ್ಗೆ ಪತ್ರ ಬರೆದಿದ್ರು ಅಂತ ಹೇಳೋ ಮೂಲಕ ಖರ್ಗೆ ಅವರು ಆರ್ ಎಸ್ ಎಸ್ ನಾಯಕರ ನಡೆ ಎಂಥದ್ದಿತ್ತು ಅನ್ನೋದನ್ನ ಇಲ್ಲಿ ವಿವರಿಸಿದ್ದಾರೆ. ಬ್ರಿಟಿಷರ ಕಾಲದಲ್ಲಿ ನೌಕರಿ ಪಡೆದು ನಿಮ್ಮ ಮಕ್ಕಳನ್ನ ಪಾಲನೆ ಮಾಡಿ ಅಂತ ಹೇಳ್ದವರು ಹೆಡ್ಗೇವಾರ್ ಅನ್ನೋದನ್ನ ಖರ್ಗೆ ಅವರು ನೆನಪು ಮಾಡಿದ್ರು. ಗಾಂಧಿಯನ್ನ ಕೊಂದ ಗೋಡ್ಸೆಯನ್ನ ಪೂಜೆ ಮಾಡ್ತಾರೆ, ಸಂಸತ್ತಿನಲ್ಲಿ ಅಂಬೇಡ್ಕರ್ ಅವರಿಗೆ ಅಮಿತ್ ಶಾ ಅವರು ಅವಮಾನ ಮಾಡ್ತಾರೆ ಅಂತ ಖರ್ಗೆ ಅವರು ವಾಗ್ದಾಳಿ ನಡೆಸಿದ್ರು. ಬಡವರು ಹಾಗೆ ದಲಿತರ ವಿಚಾರದಲ್ಲಿನ ಬಿಜೆಪಿಯ ನಡೆಯ ಬಗ್ಗೆಯೂ ಕೂಡ ಖರ್ಗೆ ಅವರು ಕಟುವಾಗಿ ಟೀಕೆ ಮಾಡಿದ್ರು.
सत्रह दिसंबर दो हज़ार चौबीस को एक भाषण में शाह ने कहा और उन्होंने बाबा साहब का अपमान किया। उन्होंने कहा, अगर इतना नाम भगवान का लेते तो सात जन्मों तक स्वर्ग मिल जाता। क्या लगा है बाबा साहब बाबा साहब अंबेडकर अंबेडकर। अगर इतना नाम आप भगवान का लेते तो सात जन्म तक स्वर्ग में स्वर्ग पाते थे। ये अगर शाह कहता है, उसको आप सबक सिखाना चाहिए। उसका डिमांड, हम तो रिजिग्नेशन पूछे, राहुल जी ने, प्रियंका जी ने और हमारे जितने भी एमपीज है पार्लियामेंट के सामने धरना रखे। लेकिन आपको जरूरी है भाई, आपके लिए लड़ने वाले लोगों के साथ देते हो या जो अंबेडकर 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 बोल के सात जन्मों तक तुम स्वर्ग पाते थे उनका नाम क्यों ले रहे? ऐसा आप उनके तरफ जाते हो, ये आपको सोचना होगा। तो हमारी ये मांग थी, आज भी मांग है कि गृह मंत्री अमित शाह, उन्होंने जो ये आपत्तिजनक अपमानजनक भाषण किया उसको क्षमा मांगना चाहिए। उन्होंने ये एक देश के लिए जो एक बहुत बड़ा काम किए बाबा साहब ने, वो उसके बारे में नहीं तो हम तो अब जंग छेड़ी है, हर जिले में कर्नाटक में ये हो रहा है और आगे भी हम करते रहेंगे। हम डरने वाले नहीं हैं। हम ऐसे बहुत से शाह को देखे हैं, मोदी को देखे। तुम अगर गरीबों को छेड़ेंगे, दलितों को छेड़ेंगे, किसानों को छेड़ेंगे तो कोई भी आपको किसान दलित आपको नहीं छोड़ेगा, कहीं माफ नहीं करेगा। तो इसलिए भाइयों, मैं आपसे यही विनंती करने आया हूं।
ಬಿಜೆಪಿ, ಆರ್ ಎಸ್ ಎಸ್, ಹಿಂದೂ ಮಹಾಸಭಾದವರು ಯಾವತ್ತಿಗೂ ಕೂಡ ದಲಿತರ ಪರವಾಗಿ ನಿಲ್ಲೋದಿಲ್ಲ. ಬಡವರು, ರೈತರು ಹಾಗೆ ಕೂಲಿ ಕಾರ್ಮಿಕರು ಕಷ್ಟದಲ್ಲಿ ಬದುಕ್ತಾ ಇದ್ರು ಕೂಡ ಈ ಸರ್ಕಾರಕ್ಕೆ ಅವ್ರ ಬಗ್ಗೆ ಚಿಂತೆ ಇಲ್ಲ ಅಂತ ಹೇಳಿದ್ರು. ರೈತರ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯ ಬಗ್ಗೆ ಆಲೋಚನೆ ಇಲ್ಲ, ರಸಗೊಬ್ಬರ ಬೆಲೆ ಇಳಿಸುವಂತ ಯೋಚನೆ ಮಾಡಿಲ್ಲ ಅಂತ ಖರ್ಗೆ ಅವರು ವಾಗ್ದಾಳಿ ನಡೆಸಿದ್ರು. ಸಮಾವೇಶದಲ್ಲಿ ಮಾತನಾಡಿದ ಸಂಸದೆ ಪ್ರಿಯಾಂಕಾ ಗಾಂಧಿ ಅವರು ಪ್ರಪಂಚದಲ್ಲಿ ಅಹಿಂಸಾ ಶಕ್ತಿಯಿಂದ ಒಂದು ಸಾಮ್ರಾಜ್ಯವನ್ನ ಪತನ ಮಾಡಿದ್ದು ಭಾರತದಲ್ಲಿ ಮಾತ್ರ ಅಂತ ಹೇಳಿದ್ರು. ಗಾಂಧೀಜಿ ಸತ್ಯ ಮತ್ತೆ ಅಹಿಂಸೆಯ ಮೂಲಕ ಸ್ವಾತಂತ್ರ್ಯವನ್ನ ಗಳಿಸಿದ್ರು. ಅಂಬೇಡ್ಕರ್ ಅವರು ಸತ್ಯ ಮತ್ತೆ ಅಹಿಂಸೆಯ ತಳಹದಿಯ ಮೇಲೆಯೇ ಸಂವಿಧಾನವನ್ನ ರಚಿಸಿದ್ರು. ಇದನ್ನ ಅರಗಿಸಿಕೊಳ್ಳಲಾರದ ಬಿಜೆಪಿ ಸಂವಿಧಾನವನ್ನ ಬದಲಾಯಿಸುವಂತ ಒಂದು ಹುನ್ನಾರ ನಡೆಸಿದೆ ಅಂತ ಹೇಳಿದ್ರು. ಸಾಕಷ್ಟು ಸರ್ಕಾರಗಳು ಬಂದು ಹೋಗಿವೆ, ಕಾಂಗ್ರೆಸ್ ಅಲ್ಲದೆ ಎಲ್ಲಾ ಪಕ್ಷದ ಸರ್ಕಾರಗಳು ಬಂದಿವೆ. ಆದ್ರೆ ಸಂಸತ್ತಿನಲ್ಲಿ ನಿಂತ್ಕೊಂಡು ಅಂಬೇಡ್ಕರ್ ಅವರನ್ನ ಅಪಮಾನಿಸುವಂತಹ ಕೆಲಸ ಈವರೆಗೂ ಆಗಿರ್ಲಿಲ್ಲ ಅಂತ ಅವರು ಬಿಜೆಪಿ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು.
और मैं कह सकती हूं भाई और बहनों कि बहुत सरकारें आई हैं, बहुत सरकारें गई हैं, और ये सिर्फ कांग्रेस की सरकारें नहीं रही, अनेक पार्टियों की सरकारें आई, लेकिन आज तक कोई ऐसी सरकार नहीं आई जिसका गृह मंत्री संसद में खड़े होकर बाबा साहेब अंबेडकर का अपमान कर सके। आज तक कोई ऐसी सरकार नहीं रही जिनके मंत्री चुनाव में घूम घूम कर कह पाए कि हम इस संविधान को बदल डालेंगे। सोच सकता था कि इस स्वतंत्र भारत में दशकों गुजर गए, हमें स्वतंत्रता प्राप्त हुई, और इस स्वतंत्र भारत की धरती पर खड़े होकर कोई कह सकता है कि हमें उन्नीस सौ सैंतालीस में स्वतंत्रता नहीं मिली। किसी ने नहीं सोचा था कि इस तरह का अपमान सरकार की तरफ से आएगा, कि मंत्री संविधान को कमजोर करने की बात करेंगे, कि बाबा साहेब अंबेडकर जी जैसे गरीबों के मसीहा का संसद में अपमान होगा। उनका अपमान करके देश के गृह मंत्री ने लोकतंत्र का अपमान किया है, उन शहीदों का अपमान किया है जिन्होंने हमारे स्वतंत्रता संग्राम में अपनी जान दी इस देश के लिए। उन स्वतंत्रता सेनानियों का अपमान किया है जिन्होंने सब कुछ छोड़कर स्वतंत्रता संग्राम में लड़ाई लड़ी, अपना खून बहाया, अपना पसीना बहाया, इस देश के लिए अपना सब कुछ न्यौछावर कर दिया। तो ये कैसे हो रहा है भाई और बहनों?
ಅಂಬೇಡ್ಕರ್ ಅವರನ್ನ ಅಪಮಾನಿಸುವ ಮೂಲಕ ಸ್ವತಂತ್ರ ಹೋರಾಟಗಾರರನ್ನ ಕೇಂದ್ರ ಸರ್ಕಾರ ಅವಮಾನಿಸಿದೆ ಅಂತ ಪ್ರಿಯಾಂಕಾ ಗಾಂಧಿ ಅವರು ಕಿಡಿಕಾರಿದ್ರು. ಸಂವಿಧಾನವನ್ನ ಅವತ್ತು ವಿರೋಧ ಮಾಡಿದ್ರು. ಅಂಬೇಡ್ಕರ್ ಅವರು ಮಹಿಳಾ ಸಮಾನತೆಯ ಬಗ್ಗೆ ಮಾತಾಡಿದಾಗ ಅವ್ರ ವಿರುದ್ಧ ಪ್ರತಿಭಟನೆಯನ್ನ ನಡೆಸಲಾಗಿತ್ತು ಅಂತ ಪ್ರಿಯಾಂಕಾ ಗಾಂಧಿ ಟೀಕೆ ಮಾಡಿದ್ರು. ಈ ದೇಶದ ಪ್ರಧಾನಿ, ಗೃಹ ಮಂತ್ರಿ ಸಂವಿಧಾನದ ವಿರೋಧಿಗಳಾಗಿದ್ದಾರೆ. ಕೇಂದ್ರ ಸರ್ಕಾರ ಸಂವಿಧಾನವನ್ನ ಕೇವಲವಾಗಿ ಕಾಣ್ತಾ ಇದೆ ಅಂತ ಪ್ರಿಯಾಂಕಾ ಆರೋಪ ಮಾಡಿದ್ರು. ಜನರಿಗೆ ಶಕ್ತಿ ತುಂಬುವಂತ ಆರ್ ಟಿ ಐ ಕಾಯ್ದೆಯನ್ನ ರದ್ದು ಮಾಡೋದಕ್ಕೆ ಹೊರಟಿದ್ದಾರೆ. ಲೋಕ್ಪಾಲ್ ಕಾಯ್ದೆಯನ್ನ ದುರ್ಬಲಗೊಳಿಸಿದ್ದಾರೆ. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿರುವ ಕಡೆ ಮಹಿಳೆಯರ ಮೇಲೆ ಹಲ್ಲೆ ಮಾಡಿದವರನ್ನ ರಕ್ಷಣೆ ಮಾಡಲಾಗ್ತಾ ಇದೆ ಅಂತ ಪ್ರಿಯಾಂಕಾ ಗಾಂಧಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಕೈಯಲ್ಲಿ ಸಂವಿಧಾನವನ್ನ ಹಿಡಿದುಕೊಂಡೇ ಪ್ರಿಯಾಂಕಾ ಗಾಂಧಿ ಅವರು ಪೂರ್ತಿ ಭಾಷಣ ಮಾಡಿದ್ರು. ಸಂವಿಧಾನ ದ್ವೇಷ ಆಗಿರುವಂತಹ ಆರ್ ಎಸ್ ಎಸ್ ಸಿದ್ಧಾಂತವನ್ನ ಬಿಜೆಪಿ ಭಾರತೀಯರ ಮೇಲೆ ಹೇರ್ತಾ ಇದ್ದು ಅದನ್ನ ಹಿಮ್ಮೆಟ್ಟಿಸಬೇಕಾಗಿದೆ ಅಂತ ಸಮಾವೇಶದಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ರು. ಬಿಜೆಪಿ ಬಹಳ ವ್ಯವಸ್ಥಿತವಾಗಿ ಒಡಕನ್ನ ತರ್ತಾ ಇದೆ, ಭಾರತೀಯರ ನಡುವೆ ಬಿರುಕು ಮೂಡಿಸ್ತಾ ದೇಶವನ್ನ ದುರ್ಬಲಗೊಳಿಸ್ತಾ ಇದೆ. ಬಿಜೆಪಿ ಈ ಯತ್ನವನ್ನ ನಾವು ಸೋಲಿಸಬೇಕು, ಇದಕ್ಕೆ ಗಾಂಧಿ ಮತ್ತೆ ಅಂಬೇಡ್ಕರ್ ನಮಗೆ ಮಾರ್ಗದರ್ಶಕರು ಅಂತ ಸಿದ್ದರಾಮಯ್ಯ ಹೇಳಿದ್ರು.
ಭಾರತೀಯ ಜನತಾ ಪಕ್ಷಕ್ಕೆ ಆರ್ ಎಸ್ ನ ಸಿದ್ಧಾಂತವೇ ಭಾರತೀಯ ಜನತಾ ಪಕ್ಷದ ಸಿದ್ಧಾಂತ. ಭಾರತೀಯ ಜನತಾ ಪಕ್ಷ ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಆರ್ ಎಸ್ ಎಸ್ ನ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದೇ ಭಾರತೀಯ ಜನತಾ ಪಕ್ಷ. ಅವರ ಸಿದ್ಧಾಂತ ಒಡಕು ಮತ್ತು ತಾರತಮ್ಯ, ಇವೆರಡನ್ನ ಈ ದೇಶದಲ್ಲಿ ಬಹಳ ವ್ಯವಸ್ಥಿತವಾಗಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅವರು ಗಾಂಧೀಜಿಯವರನ್ನು ಕೂಡ ವಿರೋಧ ಮಾಡಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕೂಡ ವಿರೋಧ ಮಾಡಿದ್ರು, ಸಂವಿಧಾನವನ್ನು ಕೂಡ ವಿರೋಧ ಮಾಡಿದ್ರು. ಕಾರಣ ಯಾಕಪ್ಪ ಅಂತಂದ್ರೆ ಆರ್ ಎಸ್ ಎಸ್ ನ ಸಿದ್ಧಾಂತವನ್ನ ಬಾಪೂಜಿಯವರು ವಿರೋಧ ಮಾಡ್ತಾ ಇದ್ರು, ಹಾಗೇನೆ ಅಂಬೇಡ್ಕರ್ ಅವರು ವಿರೋಧ ಮಾಡ್ತಾ ಇದ್ರು. ಸಂವಿಧಾನದ ಮೂಲಕ ಈ ದೇಶದಲ್ಲಿ ಭ್ರಾತೃತ್ವ, ಸಮಾನತೆ, ಸ್ವಾತಂತ್ರ್ಯ, ಸಮಾಜವಾದ ಎಲ್ಲರನ್ನೂ ಒಟ್ಟಿಗೆ ಕೊಂಡೋಗ್ತಕ್ಕಂಥ ಪ್ರಯತ್ನವನ್ನ ಸಂವಿಧಾನ ಹೇಳ್ತದೆ. ಯಾಕೆಂದ್ರೆ ನಮ್ಮ ದೇಶ ಬಹುತ್ವದ ದೇಶ.
ಈ ದೇಶದಲ್ಲಿ ಅನೇಕ ಧರ್ಮಗಳಿದ್ದಾವೆ, ಅನೇಕ ಜಾತಿಗಳಿದ್ದಾವೆ, ಅನೇಕ ಭಾಷೆಗಳಿದ್ದಾವೆ, ಅನೇಕ ಸಂಸ್ಕೃತಿಗಳಿದ್ದಾವೆ. ಆದ್ರಿಂದ ನಮಗೆ ನಾವು ಎಲ್ಲರನ್ನೂ ಒಟ್ಟಿಗೆ ಕೊಂಡು ಹೋಗ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಎಲ್ಲರನ್ನು ಮನುಷ್ಯರಾಗಿ ಕಾಣಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಅದಕ್ಕಾಗಿ ಭಾರತೀಯ ಜನತಾ ಪಕ್ಷದವರು ಬಾಪುವನ್ನು ವಿರೋಧ ಮಾಡ್ತಾರೆ, ಅಂಬೇಡ್ಕರ್ ಅವರನ್ನು ವಿರೋಧ ಮಾಡ್ತಾರೆ, ಸಂವಿಧಾನವನ್ನು ವಿರೋಧ ಮಾಡ್ತಾರೆ. ಆ ಕಾರಣದಿಂದಲೇ ಇವತ್ತು Belagavi ನಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್ ಈ ಸಮಾವೇಶವನ್ನ, ಈ ಹೆಸರಿನಲ್ಲಿ ಸಮಾವೇಶವನ್ನ ಏರ್ಪಾಡು ಮಾಡಿ ಇವತ್ತು ಬಾಪುವಿನ ವಿಚಾರಗಳು, ಅಂಬೇಡ್ಕರ್ ಅವರ ವಿಚಾರಗಳು, ಸಂವಿಧಾನದ ಆಶಯಗಳು ಇವುಗಳನ್ನ ಮುಂದಿನ ಪೀಳಿಗೆಗೆ ಕೊಂಡೊಯ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು ಅಂತಕ್ಕಂಥ ಉದ್ದೇಶ.
ಬಿಜೆಪಿ ಪರಿವಾರ ಗಾಂಧೀಜಿ ಹಾಗೆ ಅಂಬೇಡ್ಕರ್ ಅವರನ್ನ ದ್ವೇಷ ಮಾಡುತ್ತೆ. ಅಂಬೇಡ್ಕರ್ ಅವರ ಭಾವಚಿತ್ರವನ್ನ, ಸಂವಿಧಾನವನ್ನ ಅದು ಸುಟ್ಟಿದ್ದನ್ನ ಈ ದೇಶ, ಈ ದೇಶದ ಜನಸಮುದಾಯ ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ರು. ತಮ್ಮ ಭಾಷಣಗಳಲ್ಲಿ ಕಾಂಗ್ರೆಸ್ ನಾಯಕರು ಮುಖ್ಯವಾಗಿ ಮೂರು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಮೊದಲನೇದಾಗಿ ಗಾಂಧಿ ಮತ್ತೆ ಅಂಬೇಡ್ಕರ್ ಅವರ ಪ್ರಸ್ತುತತೆ, ಎರಡನೇದಾಗಿ ಸಂವಿಧಾನದ ಮಹತ್ವ ಮತ್ತೆ ಅದರ ರಕ್ಷಣೆಯ ಅಗತ್ಯ, ಮೂರನೇದಾಗಿ ಈಗ ದೇಶದಲ್ಲಿ ಸರ್ಕಾರ ನಡೆಸ್ತಾ ಇರುವಂತಹ ಬಿಜೆಪಿ ಮತ್ತೆ ಅದರ ಹಿಂದಿರುವಂತಹ ಸಂಘ ಪರಿವಾರದವರಿಗೆ ಗಾಂಧಿ ಅಂಬೇಡ್ಕರ್ ಬಗ್ಗೆ ಆಗ್ಲಿ, ಈ ದೇಶದ ಸಂವಿಧಾನದ ಬಗ್ಗೆ ಆಗ್ಲಿ ಗೌರವ ಇಲ್ಲ ಅನ್ನುವಂಥ ಸಂಗತಿಯನ್ನ. ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ನ ಈ ಅಂಬೇಡ್ಕರ್ ವಿರೋಧಿ ಮತ್ತೆ ಸಂವಿಧಾನ ವಿರೋಧಿ ನಡೆಯ ಬಗ್ಗೆ ಕಾಂಗ್ರೆಸ್ ಅಭಿಯಾನ ಶುರು ಮಾಡಿ ಬಹಳ ಸಮಯನೇ ಆಗಿದೆ. ರಾಹುಲ್ ಅವರ ಭಾರತ್ ಜೋಡೋ ಯಾತ್ರೆ ಆ ನಿಟ್ಟಿನಲ್ಲಿ ಬಹಳ ಮಹತ್ವದ ಹೆಜ್ಜೆ. ಅದಾದ ನಂತರ ಸಂವಿಧಾನ ಪುಸ್ತಕವನ್ನ ಹಿಡಿದುಕೊಂಡು ರಾಹುಲ್ ಮತ್ತೆ ಅವ್ರ ನೇತೃತ್ವದಲ್ಲಿ ಕಾಂಗ್ರೆಸ್ ನಡೆಸ್ತಾ ಇರುವಂತಹ ಹೋರಾಟ ಕೂಡ ಬಿಜೆಪಿಯನ್ನ ಈಗ ಭಯಗೊಳಿಸಿದೆ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಮಾವೇಶದಲ್ಲಿ ಮತ್ತೆ ಮತ್ತೆ ಬಿಜೆಪಿ ಆರ್ ಎಸ್ ಎಸ್ ನಿಲುವಿನ ವಿರುದ್ಧ ವಾಗ್ದಾಳಿ ನಡೀತು. ಸಂಸತ್ತಿನಲ್ಲಿ ಅಂಬೇಡ್ಕರ್ ವಿರುದ್ಧ ಅಮಿತ್ ಶಾ ನೀಡಿದಂತ ಹೇಳಿಕೆಗೆ ಸಮಾವೇಶದಲ್ಲಿ ನಾಯಕರು ಮತ್ತೆ ಕಿಡಿಕಾರಿದ್ರು. ಆ ಮೂಲಕ ಹೇಗೆ ಈ ಸರ್ಕಾರ ದಲಿತರ ವಿರೋಧಿಯಾಗಿದೆ, ಮನುಸ್ಮೃತಿಯಲ್ಲಿನ ಅಂಶಗಳಿಲ್ಲದ ನಮ್ಮ ಸಂವಿಧಾನ ಅವ್ರಿಗೆ ಯಾಕೆ ಬೇಡವಾಗಿದೆ ಅನ್ನೋದ್ರ ಬಗ್ಗೆ ಹೇಳಲಾಯ್ತು. ಬಹುತ್ವ ಭಾರತದಲ್ಲಿ ಬಹುತ್ವನೇ ಶಕ್ತಿಯಾಗಿದೆ, ಅಂಥ ಶಕ್ತಿಯನ್ನ ತುಂಬಿರೋದು ನಮ್ಮ ಸಂವಿಧಾನ. ಆದ್ರೆ ದೇಶವನ್ನ ತಮ್ಮ ಸ್ವಾರ್ಥಕ್ಕಾಗಿ ಬಳಸ್ಕೊಳ್ಳೋದಿಕ್ ನೋಡ್ತಾ ಇರೋರಿಗೆ ಬಹುತ್ವ ಭಾರತ ಛಿದ್ರವಾಗೋದ್ ಬೇಕಾಗಿದೆ. ಅದಕ್ಕಾಗಿನೇ ಅವರು ಸಂವಿಧಾನವನ್ನ ಬದಲಾಯಿಸೋದಿಕ್ ನೋಡ್ತಾ ಇದ್ದಾರೆ ಅನ್ನೋದ್ರ ಕಡೆಗೆ ಕಾಂಗ್ರೆಸ್ ನಾಯಕರು ಗಮನ ಸೆಳೆದ್ರು. ದೇಶದಲ್ಲಿ ರೈತರಿಗೆ, ಬಡವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಮಹಿಳೆಯರಿಗೆ ಈ ಸರ್ಕಾರದಿಂದ ಅನ್ಯಾಯಗಳಾಗ್ತಾ ಇವೆ ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ ನಾಯಕರು ಹೇಳಿದ್ರು. ಈ ಯಾವುದೇ ವರ್ಗದ ಬಗ್ಗೆಯೂ ಕೂಡ ಅದು ಚಿಂತೆ ಮಾಡ್ತಾ ಇಲ್ಲ ಅನ್ನೋದನ್ನು ಕೂಡ ನಾಯಕರು ತಮ್ಮ ಭಾಷಣಗಳಲ್ಲಿ ಟೀಕೆ ಮಾಡಿದ್ರು. ಬಿಜೆಪಿ ಮತ್ತೆ ಆರ್ ಎಸ್ ಎಸ್ ವ್ಯವಸ್ಥಿತವಾಗಿ ಒಡೆಯುವಂತಹ ಕೆಲಸದಲ್ಲಿ ತೊಡಗಿರೋದ್ರ ಬಗ್ಗೆ ಎಚ್ಚರಿಸಲಾಯಿತು. ನೇರವಾಗಿ ಎದುರಿಸಲಾರದ ಬಿಜೆಪಿ ಹಿನ್ನೆಲೆಯಲ್ಲಿನೇ ಕೌಶಲ್ಯವನ್ನ ತೋರಿಸ್ತಾ ಚುನಾವಣೆಯನ್ನ ಗೆಲ್ಲುವಂತ ಈ ದಿನಗಳಲ್ಲಿ ಅದರ ನಡೆಯಲ್ಲಿನ ಅಪಾಯಗಳು ಎಂಥವು ಅನ್ನೋದನ್ನ ಕಾಂಗ್ರೆಸ್ ನಾಯಕರು ಜನರ ಮುಂದಿಟ್ರು. ಇಲ್ಲಿ ಗಮನಿಸಬೇಕಾದಂತಹ ಅಂಶ ಏನು ಅಂದ್ರೆ, ಆರ್ ಎಸ್ ಎಸ್ ಹಾಗೆ ಬಿಜೆಪಿ ವಿರುದ್ಧದ ರಾಹುಲ್ ಗಾಂಧಿ ಅವರ ನೇರ ನಿಷ್ಠುರ ಮಾತುಗಳು ಹಾಗೆ ಅವುಗಳ ವಿರುದ್ಧದ ಸೈದ್ಧಾಂತಿಕ ಹೋರಾಟದ ಕಿಚ್ಚು ನಿನ್ನೆ ಖರ್ಗೆ, ಪ್ರಿಯಾಂಕಾ ಗಾಂಧಿ ಹಾಗೆ ಸಿದ್ದರಾಮಯ್ಯ ಅವರ ಮಾತುಗಳಲ್ಲೂ ಕೂಡ ಸ್ಪಷ್ಟವಾಗಿ ಪ್ರತಿಧ್ವನಿಸಿತು. ಈಗ ಕಾಂಗ್ರೆಸ್ ಮುಂದಿರುವಂತಹ ಬಹುದೊಡ್ಡ ಸವಾಲು ಈ ಸೈದ್ಧಾಂತಿಕ ಸ್ಪಷ್ಟತೆ ಹಾಗೂ ಬಿಜೆಪಿ ಹಾಗೂ ಆರ್ ಎಸ್ ಎಸ್ ವಿರುದ್ಧದ ಹೋರಾಟವನ್ನ ಕಾಂಗ್ರೆಸ್ನ ಎಲ್ಲಾ ಹಂತಗಳಲ್ಲಿ ಜಾರಿಗೊಳಿಸೋದು ಹೇಗೆ ಅನ್ನೋದು. ಕಾಂಗ್ರೆಸ್ನ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು, ಜಿಲ್ಲಾ ಹಾಗೂ ತಾಲೂಕು ಹಂತಗಳ ನಾಯಕರು ರಾಹುಲ್, ಖರ್ಗೆ ಅವರ ಈ ಸೈದ್ಧಾಂತಿಕ ಸ್ಪಷ್ಟತೆ ಹಾಗೂ ಅದಕ್ಕಾಗಿ ಹೋರಾಡುವಂತಹ ಕಿಚ್ಚನ್ನ ಪ್ರದರ್ಶಿಸಬೇಕಾದದ್ದು ಬಹಳ ಅಗತ್ಯವಾಗಿದೆ. ಅದನ್ನ ಕಾಂಗ್ರೆಸ್ ಹೇಗೆ ಸಾಧಿಸಲಿದೆ ಅನ್ನೋದ್ರ ಮೇಲೆ ಅದರ ಭವಿಷ್ಯ ನಿಂತಿದೆ. ಗಾಂಧಿ ಸಮಾವೇಶದಲ್ಲಿನ ಕಾಂಗ್ರೆಸ್ ನಾಯಕರ ಟೀಕೆಗಳನ್ನ, ತಕರಾರುಗಳನ್ನ, ಆಕ್ರೋಶವನ್ನ ಬಿಜೆಪಿ ಅರಗಿಸ್ಕೊಳ್ಳೋದಕ್ಕೆ ಕಷ್ಟ ಆಗಬಹುದು. ಮತ್ತೆ ಇದಕ್ಕೆ ಪ್ರತಿಯಾಗಿ ಅದು ತೋರಿಸಲಿರುವಂತಹ ನಡವಳಿಕೆ ಬಗ್ಗೆಯೂ ಕೂಡ ಕುತೂಹಲ ಮೂಡದೇ ಇರೋದಿಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.